ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಅಲ್ಲಾಹನ ಪ್ರೀತಿಯ ದೂತ ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜಗತ್ತಿಗೆ ಒಡ್ಡಿದ ಒಂದು ಅದ್ಭುತ ಭವಿಷ್ಯವಾಣಿಯು ಇಂದು ನಮ್ಮ ಮುಂದೆ ಸತ್ಯವಾಗಿ ಜಾರಿಯಾಗುತ್ತಿದೆ. ಓದಲು ಬರೆಯಲು ತಿಳಿಯದ ಒಬ್ಬ ಪ್ರವಾದಿಯ ಮಾತುಗಳು ಶತಮಾನಗಳ ಹಿಂದೆ ಹೇಳಲ್ಪಟ್ಟವು ಇಂದು ವಿಜ್ಞಾನ ಲೋಕವನ್ನೇ ಬೆರಗುಗೊಳಿಸುತ್ತಿವೆ. ಜಗತ್ತಿನ ಅಂತ್ಯಕ್ಕೆ ಸಂಬಂಧಿಸಿದಂತೆ ಚಿಕ್ಕದಾದ ಮತ್ತು ದೊಡ್ಡದಾದ ಹಲವಾರು ಭವಿಷ್ಯವಾಣಿಗಳನ್ನು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜಗತ್ತಿನೊಂದಿಗೆ ಹಂಚಿಕೊಂಡಿದ್ದಾರೆ. ಅವುಗಳಲ್ಲಿ ಹಲವು ಈಗಾಗಲೇ ನಡೆದಿವೆ, ಕೆಲವು ನಡೆಯುತ್ತಿವೆ, ಮತ್ತೆ ಕೆಲವು ಇನ್ನೂ ನಡೆಯಬೇಕಿದೆ. ಅಂತಹ ಒಂದು ಭವಿಷ್ಯವಾಣಿಯು ಯೂಫ್ರೆಟೀಸ್ ನದಿಯ ಬಗ್ಗೆ. ಇದು ಜಗತ್ತನ್ನೇ ಆಶ್ಚರ್ಯಗೊಳಿಸಿದೆ. ಮಧ್ಯಪೂರ್ವದ ಒಂದು ಪ್ರಮುಖ ನದಿಗಳಲ್ಲಿ ಒಂದಾದ ಯೂಫ್ರೆಟೀಸ್ ನದಿಯು ಟರ್ಕಿಯಲ್ಲಿ ಹುಟ್ಟಿ ಸಿರಿಯಾ ಮತ್ತು ಇರಾಕ್ ಮೂಲಕ ಹರಿದು ಟೈಗ್ರೀಸ್ ನದಿಯೊಂದಿಗೆ ಸೇರಿಕೊಂಡು ಪರ್ಷಿಯನ್ ಕೊಲ್ಲಿಯನ್ನು ತಲುಪುತ್ತದೆ. ಐತಿಹಾಸಿಕವಾಗಿ ಮೆಸೊಪೊಟೇಮಿಯನ್ ನಾಗರಿಕತೆಯ ಬೆಳವಣಿಗೆಯಲ್ಲಿ ಈ ನದಿಯು ನಿರ್ಣಾಯಕ ಪಾತ್ರವನ್ನು ವಹಿಸಿದೆ. ಬಾಬಿಲೋನ್ನಂತಹ ಪುರಾತನ ನಗರಗಳು ಈ ನದಿಯ ದಡದಲ್ಲಿವೆ ಮತ್ತು ಇಸ್ಲಾಮಿಕ್ ಇತಿಹಾಸದಲ್ಲಿಯೂ ಈ ನಗರಗಳು ಬಹಳ ಮಹತ್ವವನ್ನು ಹೊಂದಿವೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಯೂಫ್ರೆಟಿಸ್ ನದಿಯು ಬತ್ತಿ ಹೋಗುವವರೆಗೆ ಕೊನೆಯ ದಿನವೂ ಬರುವುದಿಲ್ಲ. ಅದರ ಕೆಳಗಿನಿಂದ ಚಿನ್ನದ ಒಂದು ಗುಡ್ಡವು ಪ್ರಕಟವಾಗುತ್ತದೆ. ಅದಕ್ಕಾಗಿ ಜನರು ಹೋರಾಡುತ್ತಾರೆ. ಪ್ರತಿ 100 ಜನರಲ್ಲಿ 99 ಜನರು ಕೊಲ್ಲಲ್ಪಡುತ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯೂ ನಾನು ಬದುಕುವವನು ಎಂದು ಹೇಳುತ್ತಾನೆ. ವಿವರಣೆ: ಅಬೂ ಹುರೈರಾ ರಜಿಯಲ್ಲಾಹು ಅನ್ಹು. ಈ ಹದೀಸ್ನಲ್ಲಿ ಕೊನೆಯ ದಿನದ ಮುಖ್ಯ ಚಿಹ್ನೆಯಾಗಿ ಯೂಫ್ರೆಟಿಸ್ ನದಿಯು ಬತ್ತಿ ಹೋಗುವುದನ್ನು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸೂಚಿಸುತ್ತಾರೆ. ನದಿಯು ಬತ್ತಿದಾಗ ಅದರ ಕೆಳಗಿನಿಂದ ಚಿನ್ನದ ಒಂದು ದೊಡ್ಡ ಒಡವೆ ಪ್ರಕಟವಾಗುತ್ತದೆ ಎಂದು ಮತ್ತು ಅದಕ್ಕಾಗಿ ಜನರು ಯುದ್ಧ ಮಾಡುತ್ತಾರೆ ಎಂದು, ಈ ಯುದ್ಧದಲ್ಲಿ ಭಾರೀ ಜೀವಹಾನಿ ಉಂಟಾಗುತ್ತದೆ ಎಂದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಚ್ಚರಿಕೆ ನೀಡುತ್ತಾರೆ. ಈ ಚಿನ್ನಕ್ಕಾಗಿ ಹೋರಾಡಬಾರದು ಎಂದು, ಅದರ ಹಿಂದೆ ಹೋಗುವುದು ದೊಡ್ಡ ವಿನಾಶಕ್ಕೆ ಕಾರಣವಾಗುತ್ತದೆ ಎಂದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸ್ಪಷ್ಟಪಡಿಸುತ್ತಾರೆ. ಈ ಭವಿಷ್ಯವಾಣಿಯು ಮನುಷ್ಯನ ದುರಾಸೆಯನ್ನು ಮತ್ತು ಭೌತಿಕ ಸಂಪತ್ತಿನ ಮೇಲಿನ ಆಸಕ್ತಿಯನ್ನು ಕೊನೆಯ ಕಾಲದ ಗೊಂದಲಗಳೊಂದಿಗೆ ಸಂಬಂಧಿಸಿ ವಿವರಿಸಲಾಗಿದೆ. ಕೆಲವು ವಿದ್ವಾಂಸರು ಹೇಳುವಂತೆ ಈ ಘಟನೆಯು ಇಮಾಮ್ ಮಹದಿಯ ಆಗಮನಕ್ಕೆ ಸ್ವಲ್ಪ ಮೊದಲು ನಡೆಯುತ್ತದೆ ಎಂದು ಮತ್ತು ಈ ಚಿನ್ನವನ್ನು ಇಮಾಮ್ ಮಹದಿಯು ನೀತಿಯುತ ಸಮಾಜವನ್ನು ನಿರ್ಮಿಸಲು ಬಳಸುತ್ತಾರೆ ಎಂದು. ಈ ಭವಿಷ್ಯವಾಣಿಯ ಮುಖ್ಯ ಪಾಠಗಳು: ಕೊನೆಯ ದಿನದ ಚಿಹ್ನೆ. ಯೂಫ್ರೇಟಿಸ್ ನದಿಯು ಬತ್ತಿ ಹೋಗುವುದು ಕೊನೆಯ ದಿನದ ಮುಖ್ಯ ಚಿಹ್ನೆಗಳಲ್ಲಿ ಒಂದಾಗಿದೆ. ಚಿನ್ನದ ಗುಡ್ಡ. ನದಿಯು ಬತ್ತಿದಾಗ ಅದರ ಕೆಳಗಿನಿಂದ ಚಿನ್ನದಿಂದ ಕೂಡಿದ ಒಂದು ದೊಡ್ಡ ಒಡವೆ ಪ್ರಕಟವಾಗುತ್ತದೆ. ಇದನ್ನು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಗುಡ್ಡಕ್ಕೆ ಹೋಲಿಸಿದ್ದಾರೆ. ಮನುಷ್ಯನ ದುರಾಸೆ. ಈ ಚಿನ್ನವನ್ನು ಕಂಡಾಗ ದುರಾಸೆಯಿಂದ ಕೂಡಿದ ಜನರು ಅದಕ್ಕಾಗಿ ಯುದ್ಧ ಮಾಡುತ್ತಾರೆ. ಇದು ದೊಡ್ಡ ವಿನಾಶಕ್ಕೆ ಕಾರಣವಾಗುತ್ತದೆ.
ಯುದ್ಧದ ಭೀಕರತೆ: ಪ್ರತಿ 100 ಜನರಲ್ಲಿ 99 ಜನರು ಕೊಲ್ಲಲ್ಪಡುತ್ತಾರೆ. ಇದು ಯುದ್ಧದ ಭೀಕರತೆಯನ್ನು ಮತ್ತು ಮಾನವ ಸಾವನ್ನು ಸ್ಪಷ್ಟಪಡಿಸುತ್ತದೆ. ಅಹಂಕಾರ ಮತ್ತು ಭ್ರಮೆ: ಇಷ್ಟೊಂದು ವಿನಾಶವಾದರೂ ಪ್ರತಿಯೊಬ್ಬ ವ್ಯಕ್ತಿಯು ತಾನು ಬದುಕುವವನು ಎಂದು ನಂಬುತ್ತಾನೆ. ಇದು ಮನುಷ್ಯನ ದುರಾಸೆಯನ್ನು ಮತ್ತು ಅಹಂಕಾರವನ್ನು ಸೂಚಿಸುತ್ತದೆ. ಇಂದು ಯೂಫ್ರೇಟಿಸ್ ನದಿಯು ಬತ್ತಿ ಹೋಗುತ್ತಿರುವ ದೃಶ್ಯವನ್ನು ಸಂಶೋಧಕರು ಗಮನಿಸುತ್ತಿದ್ದಾರೆ. ಉಪಗ್ರಹ ಚಿತ್ರಗಳು ಸ್ಪಷ್ಟಪಡಿಸುವಂತೆ ವರ್ಷಗಳ ಹಿಂದೆ ಹರಿಯುತ್ತಿದ್ದ ಈ ನದಿಯು ಈಗ ಗಣನೀಯವಾಗಿ ಬತ್ತಿ ಹೋಗಿದೆ. ಇದಕ್ಕೆ ಮುಖ್ಯ ಕಾರಣಗಳು: ಹವಾಮಾನ ಬದಲಾವಣೆ, ಮಧ್ಯಪೂರ್ವದಲ್ಲಿ ತಾಪಮಾನ ಏರಿಕೆಯಾಗುತ್ತಿದೆ ಮತ್ತು ಮಳೆ ಕಡಿಮೆಯಾಗುತ್ತಿದೆ. ಇದರಿಂದ ಬರಗಾಲ ತೀವ್ರವಾಗುತ್ತಿದೆ. ಇದು ನದಿಯ ನೀರಿನ ಹರಿವನ್ನು ಪರಿಣಾಮ ಬೀರುತ್ತಿದೆ. ಅಣೆಕಟ್ಟುಗಳ ನಿರ್ಮಾಣ: ಟರ್ಕಿ, ಸಿರಿಯಾ ಮುಂತಾದ ದೇಶಗಳು ಯೂಫ್ರೇಟಿಸ್ ನದಿಯಾದ್ಯಂತ ಹಲವಾರು ಅಣೆಕಟ್ಟುಗಳನ್ನು ನಿರ್ಮಿಸಿವೆ. ಇದು ಕೆಳಗಿನ ದೇಶಗಳಿಗೆ ನೀರಿನ ಹರಿವನ್ನು ಕಡಿಮೆ ಮಾಡುತ್ತದೆ. ನೀರಿನ ಅತಿಯಾದ ಬಳಕೆ: ಕೃಷಿಗೆ ಮತ್ತು ಇತರ ಅಗತ್ಯಗಳಿಗೆ ನದಿಯ ನೀರನ್ನು ಅತಿಯಾಗಿ ಬಳಸುವುದು ನೀರಿನ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ಇರಾಕ್ನ ನೀರಿನ ಸಂಪನ್ಮೂಲ ಸಚಿವಾಲಯವು ಎಚ್ಚರಿಕೆ ನೀಡುತ್ತದೆ, ಈ ಸ್ಥಿತಿಯು ಮುಂದುವರಿದರೆ 2040ರ ವೇಳೆಗೆ ಯೂಫ್ರೇಟೀಸ್ ನದಿಯು ಸಂಪೂರ್ಣವಾಗಿ ಬತ್ತಿ ಹೋಗಬಹುದು ಎಂದು. ಇದುವರೆಗೆ ಯೂಫ್ರೇಟೀಸ್ ನದಿಯಲ್ಲಿ ಚಿನ್ನದ ಗುಡ್ಡವನ್ನು ಕಂಡುಹಿಡಿಯಲಾಗಿದೆ ಎಂದು ಅಧಿಕೃತವಾಗಿ ದೃಢಪಡಿಸಲಾಗಿಲ್ಲ. ಸಾಮಾಜಿಕ ಮಾಧ್ಯಮದಲ್ಲಿ ಚಿನ್ನ ಕಂಡುಹಿಡಿಯಲಾಗಿದೆ ಎಂಬ ಸುದ್ದಿಗಳು ಮತ್ತು ಚಿತ್ರಗಳು ಹರಡುತ್ತಿವೆಯಾದರೂ ಅವೆಲ್ಲವೂ ಸುಳ್ಳು ಎಂದು ವರದಿಗಳು ತಿಳಿಸಿವೆ. ಆದರೆ ನದಿಯ ನೀರಿನ ಮಟ್ಟ ಕಡಿಮೆಯಾದ ಕಾರಣ ಮೆಸೊಪೊಟೇಮಿಯನ್ ನಾಗರಿಕತೆಯ ಅವಶೇಷಗಳು, ಬಾಬಿಲೋನ್, ಮರಿ, ದುರಾ ಯೂರೋಪೋಸ್ನಂತಹ ಪುರಾತನ ನಗರಗಳ ಶೇಷಗಳು, ಕೋಟೆಗಳು, ಮಣ್ಣಿನ ಪಾತ್ರೆಗಳು, ಆಯುಧಗಳು, ಕರಕುಶಲ ವಸ್ತುಗಳು ಮುಂತಾದವು ಕಂಡುಬಂದಿವೆ. ಈ ಐತಿಹಾಸಿಕ ಸಂಪತ್ತು ಬಹಳ ಮೌಲ್ಯಯುತವಾಗಿದೆ. ಇದು ಪ್ರವಾದಿಯ ಭವಿಷ್ಯವಾಣಿಯ ಚಿನ್ನವನ್ನು ಸಾಂಕೇತಿಕವಾಗಿ ಸೂಚಿಸಬಹುದು ಎಂದು ಕೆಲವು ವಿದ್ವಾಂಸರು ವಿವರಿಸುತ್ತಾರೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಭವಿಷ್ಯವಾಣಿಯ ಮೂಲಕ ಮನುಷ್ಯನ ಭೌತಿಕ ಆಸಕ್ತಿಯ ಅಪಾಯಗಳ ಬಗ್ಗೆ ಎಚ್ಚರಿಕೆ ನೀಡುತ್ತಾರೆ. 14 ಶತಮಾನಗಳ ಹಿಂದೆ ಹೇಳಲ್ಪಟ್ಟ ಈ ಮಾತುಗಳು ಇಂದು ಸತ್ಯವಾಗುತ್ತಿರುವುದು ಅಲ್ಲಾಹನ ದೂತರ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಭವಿಷ್ಯವಾಣಿಗಳ ಸತ್ಯಾಸತ್ಯತೆಯನ್ನು ಸ್ಪಷ್ಟಪಡಿಸುತ್ತದೆ. ಈ ಜಗತ್ತಿನಲ್ಲಿ ಇನ್ನೂ ನೆರವೇರಬೇಕಿರುವ ಭವಿಷ್ಯವಾಣಿಗ ಹಾಕಿನ್ಸ್ ಗಾಲ್ಸ್ ಕೊನೆಯ ದಿನವೂ ಹತ್ತಿರವಿದೆ ಎಂದು ನಮಗೆ ನೆನಪಿಸುತ್ತದೆ. ಅಲ್ಲಾಹನು ನಮ್ಮೆಲ್ಲರನ್ನೂ ರಕ್ಷಿಸಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.